ಹಾಯ್ ಸ್ನೇಹಿತರೆ, welcome to dj's Pitstop. So ನಾನಿವತ್ತು the all new facelift 2025 ಟ್ರೈಬರ್ನ ತೊಗೊಂಡು ಬಂದಿದ್ದೀನಿ ರಿವ್ಯೂ ಮಾಡಿ ನನ್ನ ಹಾನೆಸ್ಟ್ ಒಪಿನಿಯನ್ನ ನಾನು ನಿಮಗೆ ತಿಳಿಸೋದಕ್ಕೆ.
ಲಾಂಚ್ ಆಗಿ 6 ವರ್ಷ ಆದಮೇಲೆ ರೆನೋ ಅವರು ಫೈನಲಿ ಟ್ರೈಬರ್ನ ಅಪ್ಡೇಟ್ ಮಾಡಿದ್ದಾರೆ ವಿತ್ ಮೆನಿ ಚೇಂಜಸ್. ಹೊರಗಡೆ ಅಷ್ಟೇ ಅಲ್ಲದೆ ಒಳಗಡೆ ಕೂಡ ಹಲವಾರು ಚೇಂಜಸ್ನ ಮಾಡಿದ್ದಾರೆ.
ರೆನೋ ಅವರ USP remains the same. So ಇದು ಸಬ್ 4 ಮೀಟರ್ ಕ್ಯಾಟಗರಿಯಲ್ಲಿ ಬರುವಂತಹ 7 ಸೀಟರ್ ಕೆಪಾಸಿಟಿ ಇರುವಂತಹ ಮಲ್ಟಿಪರ್ಪಸ್ ವೆಹಿಕಲ್ ಇದಾಗಿರುತ್ತೆ. So with all this new updates, is it worth purchasing? ಬನ್ನಿ, ನಾನು ನಿಮಗೆ ಹೇಳ್ತೀನಿ.
ಟ್ರೈಬರ್ ಮೊದಲು ಲಾಂಚ್ ಆಗಿದ್ದು 2019ರಲ್ಲಿ. ಇನಿಷಿಯಲಿ ಸಿಕ್ಕಾಪಟ್ಟೆ ಸೌಂಡ್ ಮಾಡಿ ಮಾರ್ಕೆಟಲ್ಲಿ ತುಂಬಾನೇ ಡಿಮ್ಯಾಂಡ್ನ ಕ್ರಿಯೇಟ್ ಮಾಡಿತ್ತು ಈ ಟ್ರೈಬರ್. ರೆನೋ ಅವರು 1 ಲಕ್ಷ ಯೂನಿಟ್ಗಳನ್ನ ಜಸ್ಟ್ 30 ತಿಂಗಳಲ್ಲಿ ಸೇಲ್ ಮಾಡಿ ಒಂದು ದೊಡ್ಡ ಹಿಸ್ಟ್ರಿನ ಕ್ರಿಯೇಟ್ ಮಾಡಿದ್ರು. ಇವಾಗ ಮತ್ ಅದೇ ಕನಸನ್ನ ಹೊತ್ತು ಟ್ರೈಬರ್ಗೆ ಹೊಸ ಡಿಸೈನ್ ಚೇಂಜಸ್ ಮಾಡೋದ್ರ ಜೊತೆಗೆ ಸೇಫ್ಟಿ ಫೀಚರ್ಸ್ನ ಆಡ್ ಮಾಡಿ ಹೊಸ ಟ್ರೈಬರ್ನ ರೆನೋ ಅವರು ಮಾರ್ಕೆಟ್ಗೆ ತಂದಿದ್ದಾರೆ.
ಸೊ ನಾವು ಆಚೆ ಕಡೆಯಿಂದ ನೋಡೋದಾದ್ರೆ ಹೊಸ ಟ್ರೈಬರ್
ಹೊಸ ರೆನೋ ಲೋಗೋನ ಪಿಯಾನೋ ಬ್ಲಾಕ್ ಫಿನಿಶ್ ಅಲ್ಲಿರೋ ಗ್ರಿಲ್ ಅಲ್ಲಿ ಹೌಸ್ ಮಾಡಿದ್ದಾರೆ. ನೋಡೋದಕ್ಕೆ ತುಂಬಾನೇ ಚೆನ್ನಾಗಿದೆ.
ಆಲ್ ಟುಗೆದರ್ ಹೊಸ ಬಾನೆಟ್ ಡಿಸೈನ್ ನ ನೋಡೋದಕ್ಕೆ ಸಿಗುತ್ತೆ.
ಬಾನೆಟ್ ಅಲ್ಲಿ ಈ ಡಿಸೈನ್ ಚೇಂಜಸ್ ಲುಕ್ಸ್ ನ ತುಂಬಾನೇ ಇಂಪ್ರೂವ್ ಮಾಡಿದೆ. ನಮಗೆ ಹೊಸ auto LED projector head lamps ಜೊತೆಗೆ LED fog lamps ಕೂಡ ಸಿಗ್ತಾ ಇದೆ. ಬಂಪರ್ ನ ಡಿಸೈನ್ ಚೇಂಜ್ ಮಾಡಿರೋದ್ರಿಂದ ಸ್ವಲ್ಪ SUV type ಅಲ್ಲಿ ಕಾಣ್ತಿದೆ. ಜೊತೆಗೆ ನಮಗೆ ರೈನ್ ಸೆನ್ಸಿಂಗ್ ವೈಪರ್ ಕೂಡ ನೋಡೋದಕ್ಕೆ ಸಿಗ್ತಿದೆ.
ಸೊ ನಾವು ಟ್ರೈಬರ್ನ ಸೈಡ್ ಪ್ರೊಫೈಲ್ ಇಂದ ನೋಡೋದಾದ್ರೆ ಅಂತ ಏನು ಮೇಜರ್ ಚೇಂಜಸ್ ಆಗಿಲ್ಲ.
ನಮಗೆ ವೀಲ್ ಬೇಸ್ ನೋಡೋದಾದ್ರೆ 2636 mm ಸಿಗ್ತಿದೆ. ಇನ್ನ ಗ್ರೌಂಡ್ ಕ್ಲಿಯರೆನ್ಸ್ ನ ನೋಡೋದಾದ್ರೆ 182 mm ಕೊಟ್ಟಿದ್ದಾರೆ. ಇನ್ನ ಟ್ರೈಬರ್ ಅಲ್ಲಿ ನಮಗೆ 15 ಇಂಚು ಸ್ಟೀಲ್ ವೀಲ್ ಸಿಗ್ತಿದೆ, which has plastic wheel caps. ನೋಡೋದಕ್ಕೆ ಅಲಾಯ್ ವೀಲ್ಸ್ ತರಾನೇ ಕಾಣಿಸ್ತಿದೆ. ಸೊ ಇದರಿಂದ ಲುಕ್ಸ್ ಇಂಪ್ರೂವ್ ಆಗಿದೆ.
ಅಲಾಯ್ ವೀಲ್ಸ್ ಬೇಕು ಅನ್ನೋದಾದ್ರೆ you can still purchase, but it's an accessory.
ಇನ್ನು ಟ್ರೈಬರ್ನ ಹೈಲೈಟ್ಸ್ ಅಂತ ನೋಡೋದಾದ್ರೆ, ಟ್ರೈಬರ್ ಅಲ್ಲಿರುವಂತಹ roof rails, which has a practical carrying capacity of 50 kgs.
So ನಾವು ಹೊಸ ಟ್ರೈಬರ್ನ ಬೂಟ್ ಏರಿಯಾ ನೋಡೋದಾದ್ರೆ ಅಂತ ಏನು ಮೇಜರ್ ಡಿಸೈನ್ ಚೇಂಜಸ್ ಮಾಡಿಲ್ಲ, ಬಟ್ ನಮಗೆ ನೋಡೋ
ರೆನೋ ಲೋಗೋನ ನಾವು ನೋಡ್ಬೋದು. ಇಲ್ಲಿ ಗ್ಲಾಸ್ ಬ್ಲ್ಯಾಕ್ ಪೀಸ್ ನ ಸೆಂಟರ್ ಅಲ್ಲಿ ಪ್ಲೇಸ್ ಮಾಡಿದ್ದಾರೆ, ವೇರ್ ಈ ಟ್ರಿಮ್ ಪೀಸ್ ಎರಡು LED tail light ನ ಕನೆಕ್ಟ್ ಆಗ್ತಿದೆ. ಜೊತೆಗೆ ಹೊಸ ಬಂಪರ್ ಡಿಸೈನ್ ನ ನೋಡೋದಕ್ಕೆ ಸಿಗ್ತಿದೆ. ಜೊತೆಗೆ ಹೊಸ ಟ್ರೈಬರ್ ಬ್ಯಾಡ್ಜಿಂಗ್ ನ ನೋಡ್ಬೋದು, along with L shaped LED tail lights.
Boot area ಹೇಗಿದೆ, ಬನ್ನಿ ನೋಡೋಣ.
ಎಲ್ಲ ಸೀಟ್ಗಳನ್ನ ಆಕ್ಯುಪೈ ಮಾಡ್ಕೊಂಡ್ರೆ ನಮಗೆ 84 ಲೀಟರ್ ಅಷ್ಟು ಬೂಟ್ ಸ್ಪೇಸ್ ನೋಡೋದಕ್ಕೆ ಸಿಗುತ್ತೆ. ಹವೆವರ್, ಈ ರೇರ್ ಸೀಟ್ಸ್ ನ ಫ್ಲಾಟ್ ಆಗಿ ಫೋಲ್ಡ್ ಮಾಡ್ಬೋದು ಅಂಡ್ ಲ್ಯಾಚ್ ಯೂಸ್ ಮಾಡಿ ಸೀಟ್ಸ್ ನ ಕಂಪ್ಲೀಟ್ ಆಗಿ ಫೋಲ್ಡ್ ಮಾಡಿ ರಿಮೂವ್ ಮಾಡ್ಬೋದು. ಒಂದ್ಸಲ ರೇರ್ ಸೀಟ್ಸ್ ನ ಫೋಲ್ಡ್ ಮಾಡಿದ್ರೆ ನಮಗೆ ಆಲ್ಮೋಸ್ಟ್ 625 litres ಅಷ್ಟು ಬೂಟ್ ಸ್ಪೇಸ್ ನೋಡೋದಕ್ಕೆ ಸಿಗುತ್ತೆ.
ಬನ್ನಿ, ಹಾಗಾದ್ರೆ ಟ್ರೈಬರ್ನ ಕ್ಯಾಬಿನ್ನಲ್ಲಿ ಏನೆಲ್ಲ ಚೇಂಜಸ್ನ ಮಾಡಿದ್ದಾರೆ ನೋಡೋಣ.
ನಾವು ಒಳಗಡೆ ನೋಡೋದಾದ್ರೆ ತುಂಬಾನೇ ಮೇಜರ್ ಚೇಂಜಸ್ ಮಾಡಿದ್ದಾರೆ. The dash board design completely change ಮಾಡಿದ್ದಾರೆ.
ಹೊಸದಾಗಿ AC vents position ಕೆಳಗಡೆ ಶಿಫ್ಟ್ ಆದರೆ ಟಚ್ ಸ್ಕ್ರೀನ್ ಸಿಸ್ಟಮ್ ಇವಾಗ ಮೇಲ್ಗಡೆ ಮೂವ್ ಆಗಿದೆ. ಇನ್ನು ಸ್ಕ್ರೀನ್ ಬಗ್ಗೆ ಹೇಳೋದಾದ್ರೆ ನಮಗೆ 8 ಇಂಚ್ ಯೂನಿಟ್ ಆಗಿರುತ್ತೆ, which is same size as before, but UI change ಆಗಿದೆ with wireless Android Auto and Apple CarPlay. ಇನ್ನ ಡಿಜಿಟಲ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ನೋಡೋದಾದ್ರೆ, it is same as the previous gen. However, design and placement ನ ತುಂಬಾ ಚೆನ್ನಾಗಿ ಅಂಡ್ ಲಾಜಿಕಲಿ ಪ್ಲೇಸ್ಮೆಂಟ್ ಮಾಡಿರೋದ್ರಿಂದ ನಮಗೆ ಅಪ್ಡೇಟ್ ಬೇಕು ಅಂತ ಏನು ಅನಿಸ್ಲಿಲ್ಲ. ಇನ್ನ ರೆನೋ ಅವರು ಹೊಸದಾಗಿ ಕ್ಯಾಬಿನ್ ಕಲರ್ ಕಾಂಬಿನೇಷನ್ ನ ಗ್ರೇಯಿಶ್ ಆಗಿ ಚೇಂಜ್ ಮಾಡಿರೋದ್ರಿಂದ ಕ್ಯಾಬಿನ್ ತುಂಬಾನೇ ಏರಿಯಾಗಿ ಫೀಲ್ ಆಗುತ್ತೆ. ಹೊಸದಾಗಿ ನಮಗೆ ವುಡ್ ಪೀಸ್ ಡೈಮಂಡ್ ಪ್ಯಾಟರ್ನ್ ಇರೋ ಡ್ಯಾಶ್ ಬೋರ್ಡ್ ಟ್ರಿಮ್ ನೋಡೋದಕ್ಕೆ ಸಿಗತ್ತೆ. ಇನ್ನು ಫೀಚರ್ಸ್ ಬಗ್ಗೆ ನೋಡೋದಾದ್ರೆ, wireless Apple CarPlay, Android Auto, cruise control, auto head lamps, rain sensing wiper ಸಿಗತ್ತೆ. ಇನ್ನು ಕ್ಯಾಬಿನ್ ಅಲ್ಲಿ ಒಳ್ಳೆ ಪ್ರಾಕ್ಟಿಕಲ್ ಚೇಂಜಸ್ ನ ಮಾಡಿದ್ದಾರೆ. ನಾವು ಸ್ಟೋರೇಜ್ ಪ್ಲೇಸ್ ನ ನೋಡೋದಾದ್ರೆ, AC controller ಹತ್ರ ಮೊಬೈಲ್ ಇಟ್ಕೊಳ್ಳೋದಕ್ಕೆ ಸ್ಪೇಸ್ ಸಿಗತ್ತೆ. ಜೊತೆಗೆ ವೈರ್ಲೆಸ್ ಚಾರ್ಜರ್ ಕೂಡ ಕೊಟ್ಟಿದ್ದಾರೆ. ಜೊತೆಗೆ ಇಲ್ಲಿ ಎರಡು ಕಪ್ ಹೋಲ್ಡರ್ನ ಕೂಡ ಕೊಟ್ಟಿದ್ದಾರೆ ಅಂಡ್ ಒಂದು ಸ್ಟೋರೇಜ್ ಬಿನ್ ಸಿಗತ್ತೆ, which is cooled as well. ನಮಗೆ ಎರಡು ಗ್ಲೋವ್ ಬಾಕ್ಸ್ ನೋಡೋದಕ್ಕೆ ಸಿಗತ್ತೆ. ಒಂದು ಡ್ಯಾಶ್ ಬೋರ್ಡ್ ಟ್ರಿಮ್ ಹತ್ರ ಕೊಟ್ಟಿದ್ರೆ, ಇನ್ನೊಂದು ಫುಟ್ವೆಲ್ ಹತ್ರ ಕೊಟ್ಟಿದ್ದಾರೆ, which has very good amount of storage space.
With all these changes, ನನಗನ್ಸುತ್ತೆ this is an wonderful update and a practical cabin. Design modification ಮಾಡಿ ಇನ್ನೂ ಬೆಟರ್ ಪ್ಲೇಸ್ಮೆಂಟ್ ಮಾಡ್ಬೋದಾಗಿತ್ತು ಅಂತ ಅನ್ಸಿದ್ದು ಈ cruise controls.
Switch dashboard center console ಅಲ್ಲಿ ಇದ್ರೆ ಅದರ ಕಂಟ್ರೋಲ್ಸ್ ಫುಲ್ ಸ್ಟೇರಿಂಗ್ ಅಲ್ಲಿ ಪ್ಲೇಸ್ ಮಾಡಿದ್ದಾರೆ. ಇನ್ನು ಸ್ಟೇರಿಂಗ್ ವೀಲ್ ಅಲ್ಲಿ only on the top arc ಅಲ್ಲಿ ನೀವು ಲೆದರ್ ಸ್ಟ್ರಿಪ್ ನ ನೋಡ್ಬೋದು. ಇನ್ನು ನಮಗೆ ಡ್ರೈವ್ ಮಾಡಬೇಕಾದ್ರೆ ಕಾಲನ್ನು ಇಟ್ಕೊಳ್ಳೋದಕ್ಕೆ ಡೆಡ್ ಪ್ಯಾಡಲ್ ಸಿಗೋದಿಲ್ಲ. ಸೊ ಲಾಂಗ್ ಡ್ರೈವ್ಸ್ ಅಲ್ಲಿ ಸ್ವಲ್ಪ ಚಾಲೆಂಜಿಂಗ್ ಅಂತ ಹೇಳ್ಬೋದು. ಹವವರ್, ಹೊಸದಾಗಿ ಆರ್ಮ್ ರೆಸ್ಟ್ ಕೊಟ್ಟಿದ್ದಾರೆ. ಇದು ಒಂದು ತುಂಬಾ ಒಳ್ಳೆ ಅಡಿಷನ್ ಅಂತ ಹೇಳಿದ್ರೆ ತಪ್ಪಾಗಲ್ಲ.
ಕ್ಯಾಬಿನ್ನಲ್ಲಿ ನಮಗೆ ಎಲ್ಲೂ ಸಾಫ್ಟ್ ಟಚ್ ಲೆದರ್ ಸಿಗಲ್ಲ, but the quality is decent and good.
ಇನ್ನ ಸೇಫ್ಟಿ ವಿಚಾರಕ್ಕೆ ಬರೋದಾದ್ರೆ, ಟ್ರೈಬರ್ನ ಬೇಸ್ ವೇರಿಯಂಟ್ ಇಂದ ನಮಗೆ ಆರ್ ಏರ್ ಬ್ಯಾಗ್ ಜೊತೆಗೆ ಐಸೋಫಿಕ್ಸ್ ಮೌಂಟ್ ಸಿಗ್ತಾ ಇದೆ as standard. Previous gen Triber Global NCAP rating ಅಲ್ಲಿ 4 ಸ್ಟಾರ್ ರೇಟಿಂಗ್ ನ ಪಡ್ಕೊಂಡಿತ್ತು. ಇವಾಗ ಹೊಸ Triber with all the safety add ons ಇನ್ನೂ ಸೇಫ್ ಆಗಿದೆ ಅಂತ ಹೇಳ್ಬೋದು.
ಅಲ್ಲಿ ನೋಡೋದಾದ್ರೆ ನಮಗೆ ಪ್ಯಾಸೆಂಜರ್ಸ್ಗೆ ವ್ಯಾನಿಟಿ ಪಾಕೆಟ್ಸ್ ಕೊಡ್ತಾರೆ. However, these seats are actually retractable along with, ನೋಡ್ಬೋದು, which are reclinable as well, and it has got
Plenty of head room and leg room.
ಇನ್ನು ಸೆಕೆಂಡ್ ರೋ ಅಲ್ಲಿ ಸ್ವಲ್ಪ ಸೀಟಿಂಗ್ ಹೈ ಪೊಸಿಷನ್ ಇರೋದ್ರಿಂದ we get better view. ಇನ್ನು ಸೆಕೆಂಡ್ ರೋ ಅಲ್ಲಿ ನಮಗೆ ಡೆಡಿಕೇಟೆಡ್ AC vents ನೋಡೋದಕ್ಕೆ ಸಿಗುತ್ತೆ, which is integrated into the B pillars very beautifully along with a fan speed knob. So ಇನ್ನು ನಾವು ಟ್ರೈಬರ್ನ USP ಆಗಿರೋ ಥರ್ಡ್ ರೋ ಸೆಕ್ಷನ್ಗೆ ಬಂದ್ರೆ,
So speaking about third row, ನಮಗೆ ಥೈ ಸಪೋರ್ಟ್ ಏನೂ ಸಿಗೋದಿಲ್ಲ, but however there is decent leg room along with head room
with dedicated head rest.
For a shorter rides, yes, I can accommodate on the rear seats, but for a longer journey ನಾನು ಪ್ರಿಫರ್ ಮಾಡೋದು ಡ್ರೈವರ್ ಸೀಟ್ನ. ಸೊ ನಮಗೆ ಫೇಸ್ ಲಿಫ್ಟ್ ವರ್ಷನ್ ಟ್ರೈಬರಲ್ಲಿ 1 ಲೀಟರ್ ಸೇಮ್ ಇಂಜಿನ್ ಸಿಗ್ತಾ ಇದೆ,
which is a three cylinder naturally aspirated engine ಆಗಿರುತ್ತೆ, which produces 72 horse power and 96 newton meter of torque.
ಸಿಟಿಯಲ್ಲಿ ಓಡಾಡೋದಕ್ಕೆ ಆಕ್ಚುಲಿ ಹೊಸ Triber, it's a wonderful car. ಬೇರೆ ನಾನಿವತ್ತು ಓಡಿಸ್ತಾ ಇರೋದು 5 ಸ್ಪೀಡ್ ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್ ಇರುವಂತಹ ಪೆಟ್ರೋಲ್ ಕಾರ್ನ,
ವೇರ್ AMT transmission ಒಂದು ಹೈಯರ್ ಟ್ರಿಮ್ ಅಲ್ಲಿ ಸಿಗೋ ಆಪ್ಷನ್ ಆಗಿದೆ.
So it's more or less a city car ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ, because the drivability is wonderful and the electronic power steering gives you the response is very quick and the turning radius is very less.
Tight parking space ಅಲ್ಲಿ ಟರ್ನ್ ಮಾಡೋದು ತುಂಬಾನೇ ಈಸಿ ಆಗಿದೆ.
So the better match for this car is an AMT transmission.
ಇನ್ನು last but not the least, suspension travel and handling ನ ನಾವು ನೋಡೋದಾದ್ರೆ, Triber is wonderful car which can handle rough roads easily. Thanks to recent GST reform, ಇವಾಗ ಹೊಸ ಟ್ರೈಬರ್ ನಮಗೆ starting price just placed at 5.76 lakhs ಆದರೆ for authentic trim, and it will go up to 8.59 lakh for the top spec Emotion with AMT and dual tone paint.
So ಹೊಸ ಟ್ರೈಬರ್ನಲ್ಲಿ most of the changes cosmetically ಆಗಿದ್ರು ಕೂಡ they have included lot in terms of safety. ನೀವೇನಾದರೂ ಮಾರ್ಕೆಟಲ್ಲಿ ಒಂದು ಒಳ್ಳೆ 7 ಸೀಟರ್ ಕಾರ್ ಅಥವಾ 5 seater car with huge amount of luggage room ಇರುವಂಥ ಕಾರ್ ಹುಡುಕ್ತಾ ಇದ್ರೆ, Triber is one of the best choice. So thank you, Trident, for giving this wonderful car to review. Thank you so much.